Hi hello ನಮಸ್ಕಾರ everyone, welcome back to Soumyashree Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನಿವತ್ತು ಸಂಡೇ ವ್ಲಾಗ್ ಮಾಡ್ಕೊತಾ ಇದ್ದೀನಿ. ಇವತ್ತು ಸಂಡೇ ಆಗಿರೋದ್ರಿಂದ ನಾನು ಆ್ಯಕ್ಚುಲಿ ಇನ್ನೂ ಲಕ್ಷ್ಮೀದು ವಿಗ್ರಹ ಏನಿದೆ ಅದನ್ನೆಲ್ಲ ಇನ್ನೂ ಕ್ಲಿಯರ್ ಮಾಡಿಲ್ಲ. ಮುಂದ್ಗಡೆ ಕುಂಕುಮ ಅರ್ಶಿಣದ್ದು ಮತ್ತು ದೀಪ ಎಲ್ಲ ಏನಿಟ್ಟಿರ್ತೀವಿ ಅದೆಲ್ಲ ಕ್ಲಿಯರ್ ಮಾಡ್ಕೊಬಿಟ್ಟಿದ್ದೆ. ಬಟ್ ಲಕ್ಷ್ಮೀದು ಕಳಶ ಎಲ್ಲ ತೆಗೆದು ಮತ್ತು ಸೀರೆ ಎಲ್ಲ ತೆಗ್ದಿರಲಿಲ್ಲ ಇನ್ನು, ಒಡವೆಗಳು ಅದೆಲ್ಲನೂ. ಇವತ್ತು ಅದನ್ನು ಮಾಡ್ಕೊಬೇಕು. ಸಂಡೇ ಆಗಿರೋದ್ರಿಂದ ಸ್ವಲ್ಪ ಲೇಟಾಗಿ ಎದ್ವಿ. ಮತ್ತು ಇವಾಗ ನಮ್ಮದು ಸ್ನಾನ ಆಯಿತು, ನನ್ನ ಮಗಳದ್ದು ಸ್ನಾನ ಆಗಿ ಇಬ್ಬರು ಬ್ರೇಕ್ಫಾಸ್ಟ್ ಮಾಡ್ಕೊತಾ ಇದ್ದೀವಿ. ಸೊ ಇವತ್ತೊಂದು ನಾಮಕರಣನೂ ಇದೆ, ಅದನ್ನು ತೋರಿಸ್ತೀನಿ ಬನ್ನಿ. ನಾಮಕರಣ ಹೆಂಗೆ ಮಾಡಿದ್ದಾರೆ ಮತ್ತು ಊಟ ಎಲ್ಲ ಹೆಂಗಿತ್ತು ಅಂತ ಹೇಳಿ ಅದನ್ನು ತೋರಿಸ್ತೀನಿ. ನಮ್ಮ ಅತ್ತೆ ಇದ್ದಾರಲ್ಲ, ಅವರ ಫ್ರೆಂಡ್ ಮಗಳದು ಬೇಬಿದು ಮಗಳ ಮಗುದು ನಾಮಕರಣ ಇರೋದು. ಸೊ ಅದಕ್ಕೆ ಹೋಗಬೇಕು. ನಾನು, ನಮ್ಮ ಅತ್ತೆ, ನನ್ನ ಕೋ ಸಿಸ್ಟರು 3 ಜನ ಮಾತ್ರ ಹೋಗ್ತಾ ಇರೋದು. ಮಕ್ಕಳು ಮತ್ತು ನಮ್ಮ ಮಾವ ಎಲ್ಲ ಮನೇಲೇ ಇರ್ತಾರೆ. ಮಕ್ಕಳನ್ನೆಲ್ಲ ಕರ್ಕೊಂಡೋದ್ರೆ ಮ್ಯಾನೇಜ್ ಮಾಡೋದು ತುಂಬ ಕಷ್ಟ, ತುಂಬ ಗಲಾಟೆ ಮಾಡ್ತಾ ಇರ್ತಾರೆ ನಮ್ಮ ಮಕ್ಕಳು. ಅದಕ್ಕೋಸ್ಕರ 3 ಜನ ಸೇರಿಬಿಟ್ರಂತೂ ಫುಲ್ ಹಂಗಾಮ, ಮಂಕಿಗಳು ಕೋತಿಗಳು ಮಾಡ್ತಾರಲ್ಲ, ಕೋತಿ ಚೇಷ್ಟೆ ಆ ಥರ ಮಾಡ್ತಿರ್ತಾರೆ. ಅದಕ್ಕೋಸ್ಕರ ಅವ್ರು 3 ಜನ ಬೇಡ, ನಾವೇ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ವಿ. ನಾನಿವಾಗ ಆಲ್ರೆಡಿ 9:45 ಆಗಿದೆ. ತಿಂಡಿ ತಿನ್ಕೊಬಿಟ್ಟು 10 o'clock ಒಂದು 11 ತನಕ 1 ಅವರಲ್ಲಿ ಇದನ್ನೆಲ್ಲ ತೆಗೆದು ರೆಡಿ ಮಾಡಬೇಕು. ಮತ್ತು ಸಿಗ್ತೀನಿ ಬನ್ನಿ ತಿಂಡಿ ತಿನ್ಕೊಂಡು.
ನಾನಿವಾಗ ಬ್ರೇಕ್ಫಾಸ್ಟ್ ಎಲ್ಲ ತಿಂದಿದ್ದಾಯಿತು. ನೋಡ್ತಾ ಇರ್ಬೋದು, ಕಳಶ ಎಲ್ಲ ತೆಗಿಬೇಕಲ್ಲ, ಅದಕ್ಕೋಸ್ಕರ ನಮಸ್ಕಾರ ಮಾಡ್ಕೊಂಡೇನೆ ತೆಗಿತಾ ಇದ್ದೀನಿ. ಆಲ್ರೆಡಿ ಕದಲ್ಸ್ಬಿಟ್ಟಿದ್ದೀನಿ ನೈಟೇನೆ, ಬಟ್ ಆದ್ರೂ ನಮ್ಮ ಮನೆಯಿಂದ ಲಕ್ಷ್ಮಿನ ಹೊರಗಡೆ <laughs> ಅಂತಂದರೆ ಕಳಿಸ್ಬೇಕಲ್ವ. ಸೊ ಅದಕ್ಕೆ ಫಸ್ಟು ಕೈ ಮುಗಿದ್ಬಿಟ್ಟೆ ಸ್ಟಾರ್ಟ್ ಮಾಡೋಣ ಅಂತೇಳಿ ಕೈ ಮುಗಿದು ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಡೆಕೋರೇಷನ್ ಇದೆಲ್ಲ ರಿಮೂವ್ ಮಾಡೋದೇನು ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೀನಲ್ವ, ಒಬ್ಬರೇ ಮಾಡ್ಕೊಂಬಿಡ್ಬೋದು. ಇಷ್ಟು ಇಯರಲ್ಲಿ ಅಂದರೆ 2-3 ಇಯರ್ಸ್ ಆಯಿತು ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. 2 ಇಯರ್ಸು ನಮ್ಮ ಹಸ್ಬೆಂಡೇನೆ ನಾನು ಕದಲ್ಸ್ಬಿಟ್ಟು ಹೋಗಿದ್ರೆ ಬರೋ ತನಕನೇ ಅವರೇ ಎಲ್ಲ ರಿಮೂವ್ ಮಾಡಿ ಇಟ್ಟಿರೋರು. ಬಟ್ ಈ ಸಾರಿ ಅವರು ನೈಟ್ ಶಿಫ್ಟ್ ಅಲ್ವಾ, ಸೊ ತುಂಬ ಕಷ್ಟ ಆಗುತ್ತೆ ಅವ್ರಿಗೂ ಅಂತೇಳಿ ನಾನೇ ಎಲ್ಲ ಮಾಡ್ಕೊತಾ ಇದ್ದೀನಿ. It's okay, ಪರವಾಗಿಲ್ಲ ಅಂತೇಳಿ. ಯೂಶ್ವಲಿ ಯಾವಾಗಲೂ ಅವರೇ ಹೆಲ್ಪ್ ಮಾಡೋದು ನನಗೆ. ಇವಾಗ ಒಂದೊಂದೇ ಒಡವೆಗಳೆಲ್ಲ ಬಿಚ್ಕೊತಾ ಇದ್ದೆ. ನನ್ನ ಮಗಳು ನಾನು ಹೆಲ್ಪ್ ಮಾಡ್ತೀನಮ್ಮ ಅಂತೇಳಿ ಕೇಳ್ತಾ ಇದ್ಲು. ಅದೇನೋ ಆಟ ಆಡ್ಕೊತಾ ಇದ್ಲು ಅವಳು. ಬಟ್ ಆಮೇಲೆ ಅಮ್ಮ ನಾನು ಹೆಲ್ಪ್ ಮಾಡ್ತೀನಮ್ಮ ಅಂತ ಅಂದ್ಬಿಟ್ಟು ಬರ್ತೀನಿ ಅಂತೇಳಿ ಬಂದ್ಲು. ನಾನು ಆ್ಯಕ್ಚುಲಿ ನಿನ್ನೆ ಕಳ್ಸದ ಮುಂದೆ ಎಲ್ಲ ಮೀನ್ಸ್ ಲಕ್ಷ್ಮಿಗೂ ಮುಂದೆ ಒಂದು ಟೇಬಲ್ ಇಟ್ಟಿದ್ದೆ ಡೆಕೋರೇಷನ್ ಮಾಡಿ. ನಮ್ಮದು ಪುಟ್ಟ ಲಕ್ಷ್ಮಿ ಗಣೇಶ ಎಲ್ಲನೂ ದೀಪಗಳು ಎಲ್ಲನೂ ಅದ್ರದ್ದು ಹೂಗಳೆಲ್ಲ ರಿಮೂವ್ ಮಾಡಿದ್ನಲ್ಲ, ಅದನ್ನೆಲ್ಲ ಒಂದು ದೊಡ್ಡ ಕವರಲ್ಲಿ ಹಾಕಿಟ್ಕೊಂಡಿದ್ದೆ. ಯೂಶ್ವಲಿ ಎಲ್ಲರೂ ಹೇಳ್ತಾರೆ ಲಕ್ಷ್ಮಿಗೆ ಹಾಕಿರೋ ಹೂಗಳನ್ನೆಲ್ಲ ಒಂದೇ ಕಡೆ ಹಾಕಿ ಬಿಸಾಕಬೇಕು ಒಂದು ಮರದ ಕಡೆ ಎಲ್ಲಾದ್ರೂ ಅಂತ ಹೇಳಿ. ಸೊ ಅದಕ್ಕೋಸ್ಕರ ಒಟ್ಟಿಗೆ ಕಲೆಕ್ಟ್ ಮಾಡ್ಕೊಳ್ಳೋಣ ಅಂತೇಳಿ ಒಂದು ವೇಸ್ಟ್ ಡಸ್ಟ್ಬಿನ್ನ ಮೀನ್ಸ್ ಡಸ್ಟ್ಬಿನ್ ಕವರ್ನ ಇಟ್ಕೊಂಡಿದ್ದೆ. ಸೊ ಅದಕ್ಕೆ ಅದನ್ನೇ ಓಪನ್ ಮಾಡಿಟ್ಕೊಂಡು ಇವಾಗ ಏನೇನು ಹೂಗಳೆಲ್ಲ ರಿಮೂವ್ ಮಾಡ್ತೀರೋ ಅದನ್ನೆಲ್ಲ ಹಾಕೊಳ್ಳೋಕ್ಕಾಗತ್ತೆ ಅಂತೇಳಿ ಒಟ್ಟಿಗೆ ಬಿಸಾಕಿದ್ರಾಯ್ತು ಅಂತ ಅದನ್ನು ಮನೆ ಒಳಗಡೆನೇ ಇಟ್ಕೊಂಡಿದ್ದೆ. ತುಂಬ ಮಳೆ ಇದೆ ಹೊರಗಡೆ ಅಂತೂ, ಏನಾದರೂ ಒಂದು ಹೊರಗಡೆ ಇಟ್ಟು ಸಾಕು, ಸ್ವಲ್ಪ ಹೊತ್ತು ಫುಲ್ ಎಲ್ಲ ರಂಪರ್ ಆದಂತ ಆಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ನಾನು ಮನೆ ಒಳಗಡೆನೇ ಇಟ್ಟಿದ್ದೆ ಆ ಕವರ್ನ. ಇವಾಗ ನೋಡ್ತಾ ಇರ್ಬೋದು, ಎಲ್ಲನೂ ಒಂದೊಂದಾಗಿ ರಿಮೂವ್ ಮಾಡ್ಕೊತಾ ಇದ್ದೀನಿ. ನಾನು ಒಬ್ಬಳೇ ಮಾಡಿದ್ದಿದ್ದಲ್ವ, ಸೊ ಅದಕ್ಕೆ ನಾನು ಎಲ್ಲೆಲ್ಲಿ ಪಿನ್ ಹಾಕಿದ್ದೆ ಏನು ಅಂತೇಳಿ ಎಲ್ಲ ಗೊತ್ತಲ್ಲ. ಸೊ ಅದಕ್ಕೆ ನಾನೇ ಒಬ್ಬಳೇ ಮಾಡ್ಕೊತಾ ಇದ್ದೆ. ನನ್ನ ಮಗಳು ಹೆಲ್ಪ್ ಮಾಡ್ತಾಯಿದ್ಲು, ನೋಡ್ತಾ ಇರ್ಬೋದು. ಹಿಂಗೆ ಮಾಡ್ಕೊತಾ ಇರಬೇಕಾದ್ರೆ ನನಗನ್ಸಿದ್ದಿದ್ದು, ಇನ್ನು ನೋಡಿ, ಒಂದು ದಿನದ ಇದಕ್ಕೋಸ್ಕರ ನಾವು ಎಷ್ಟೊಂದೆಲ್ಲ ಕಷ್ಟಪಟ್ಟು ಮಾಡ್ತೀವಲ್ವ ಆ ತಾಯಿನ ಒಲಿಸ್ಕೊಳ್ಳೋಕ್ಕೋಸ್ಕರ. ಅದೇ ರಿಮೂವ್ ಮಾಡೋದಕ್ಕೆ, ಅದನ್ನು ಅರೇಂಜ್ ಮಾಡೋದಕ್ಕೆ ಎಷ್ಟೊಂದು ಅವರ್ಸ್ ತಗೊಳುತ್ತೆ ಅಂದರೆ ಒಂದು 3-4 ಅವರ್ಸ್ ಆದರೂ ಬೇಕಾಗುತ್ತೆ ಡೆಕೋರೇಷನ್ ಮಾಡ್ಕೊಳ್ಳೋಕ್ಕೆ, ಅದಕ್ಕೆಲ್ಲದಕ್ಕೂ. ಅದೇ ನಾವು ರಿಮೂವ್ ಮಾಡೋದು ಅಂತ ಹೇಳಿದ್ರೆ ಒಂದು ಅರ್ಧ ಗಂಟೇಲಿ ಇಲ್ಲ 1 ಅವರಲ್ಲಿ ಮುಗಿಸ್ಬಿಡ್ಬೋದು. ಅದೇ ಅನ್ನಿಸ್ತಾ ಇತ್ತು ನನಗೆ. ಎಷ್ಟೊಂದು ಇಷ್ಟಪಟ್ಟೇನೆ, ಕಷ್ಟ ಅಂತ ಅಲ್ಲ, ಇಷ್ಟಪಟ್ಟೇನೆ ಎಷ್ಟೊಂದು ಶ್ರಮ ಪಟ್ಟು ಮಾಡ್ತಾ ಇರ್ತೀವಿ. ಬಟ್ ಲಾಸ್ಟಲ್ಲಿ ನೋಡಿದ್ರೆ ಒಂದು ಸ್ವಲ್ಪ ಹೊತ್ತಲ್ಲಿ ತೆಗೆದ್ಬಿಡ್ತೀವಿ ಅಂತೇಳಿ ಅನ್ಕೊತಾ ಇದ್ದೆ. ಇವಾಗ ಲಕ್ಷ್ಮಿಗೆ ಏನು ತೊಡಿಸಿದ್ದೆ ಬಳೆಗಳು ಅದನ್ನೆಲ್ಲ ತಗೊಂಡಿದ್ದಾಯಿತು. ಮತ್ತು ಒಡವೆಗಳು ಏನು ಹಾಕಿದ್ದೆ, ನಾನು ಆ್ಯಕ್ಚುಲಿ ಆರ್ಟಿಫಿಷಿಯಲ್ ಒಡವೆಗಳು ಅಷ್ಟೇ ಹಾಕಿದ್ದಿದ್ದು. ಲಕ್ಷ್ಮಿಗೆ ಅಂತ ಹೇಳಿನೇ ಒಂದೆರಡು ಸೆಟ್ ತೆಗೆದಿಟ್ಬಿಟ್ಟಿದ್ದೀನಿ. ಸೊ ಅದನ್ನು ಮಾತ್ರ ಲಕ್ಷ್ಮಿಗೆ ಯೂಸ್ ಮಾಡ್ತೀನಿ, ನಾವು ಅದನ್ನು ವೇರ್ ಮಾಡಲ್ಲ. ಮತ್ತು ನನ್ನ ಮಗಳಿಗೂ ವೇರ್ ಮಾಡಿಸಲ್ಲ ಅದು, ಯಾವುದೇ ಫಂಕ್ಷನ್ ಇದ್ರೂ ಏನೇ ಇದ್ರೂ. ಯಾಕಂದರೆ ನಾವು ಮೈ ಮೇಲೆ ಹಾಕೊಬಾರ್ದು ಅಂತ ಹೇಳ್ತಾರಲ್ವ, ನಾವು ಮೈ ಮೇಲೆ ಹಾಕೊಂಡಿದ್ದನ್ನು ದೇವ್ರಿಗೆ ಹಾಕ್ಬಾರ್ದು ಅಂತ ಹೇಳ್ತಾರೆ. ಅದಕ್ಕೆ ದೇವ್ರ ಮೈ ಮೇಲೆ ಇದ್ದಿದ್ದು ನಾವು ಹಾಕೊಬೋದಂತೆ, ಬಟ್ ನಾವು ಹಾಕೊಂಡಿರೋದನ್ನ ದೇವ್ರಿಗೆ ಹಾಕ್ಬಾರ್ದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅದನ್ನು ಕೇಳ್ಪಟ್ಟಿದ್ದೀನಿ. ಸೊ ಅದಕ್ಕೋಸ್ಕರ ದೇವ್ರಿಗೆ ಅಂತಲೇ 2 ಸೆಟ್ಟು ತೆಗೆದಿಟ್ಬಿಟ್ಟಿದ್ದೀನಿ. ನೆಕ್ಸ್ಟ್ ಇಯರ್ ಇನ್ನೂ ಚೆನ್ನಾಗಿ ಮಾಡಬೇಕು, ನೋಡೋಣ. ತಾಯಿ ಏನಾದರೂ ಒಳ್ಳೇದು ಮಾಡಿ ನನಗೆ ಎಲ್ಲ ಒಳ್ಳೇದಾಯಿತು ಅಂತಂದರೆ, ನಾನು ಯೂಟ್ಯೂಬಲ್ಲೆಲ್ಲ ಸಕ್ಸಸ್ ಆಯಿತು ಅಂತ ಹೇಳಿದ್ರೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಬೇರೆ ಥೀಮ್ ಇಟ್ಕೊಂಡು ಪ್ರತಿ ವರ್ಷವೂ ಒಂದೊಂದು ಥರ ಬೇರೆ ಥೀಮ್ಸಲ್ಲಿ ಮಾಡಬೇಕಲ್ವ, ಒಂದೇ ಥರ ಮಾಡಿದ್ರೆ ನಮಗೂ ಬೋರಿಂಗ್ ಆಗುತ್ತೆ, ಮತ್ತು ನೋಡೋರ್ಗು ಏನು ಇವಳು ಲಾಸ್ಟ್ ಇಯರ್ ಮಾಡಿದ್ಲು ಅದೇ ಥರ ಮಾಡಿದಾಳೆ ಅಂತ ಅನಿಸುತ್ತಲ್ವ. ಅದಕ್ಕೋಸ್ಕರ ಆದಷ್ಟು ನಾವು ಎಷ್ಟು ಸಿಂಪಲಾಗಿ ಇಟ್ಕೊಂಡಿರ್ತೀವೋ ಅಷ್ಟೇ ನಿಜವಾಗ್ಲೂ ಬೇಗ ಬೇಗ ಕೆಲಸ ಎಲ್ಲ ಮುಗಿಯುತ್ತೆ. ನಾನು ನೈಟೇ ತುಂಬ ಮಳೆ ಎಲ್ಲ ಇದ್ದಿದ್ದಕ್ಕೆ ನಾನು ಆಲ್ರೆಡಿ ನನ್ನ ಬ್ಯಾಗ್ಸು, ನನ್ನ ಮಗಳ ಸ್ಕೂಲ್ ಬ್ಯಾಗು ಎಲ್ಲನೂ ಹೊರಗಡೆ ಇಟ್ಬಿಟ್ಟಿದ್ದೆ. ನಮ್ಮದು ಈ ಮನೆ ಇದೆಯಲ್ಲ, ಇದು ಸ್ವಲ್ಪ ಚಿಕ್ಕದಿದೆ ಅಂತಂದರೆ ನಾವು ಬಾಡಿಗೆ ಮನೇಲೇ ಇರೋದು, 1 BHK. But ಇದು ಸ್ವಲ್ಪ ಹಾಲು ಚಿಕ್ಕದಿರೋದ್ರಿಂದ ಇಲ್ಲೇ ನಾವೆಲ್ಲನೂ ಇಟ್ಕೊಂಡಿದ್ದೀವಿ. ನನ್ನ ಮಗಳ ಬ್ಯಾಗು, ನನ್ನ ಬ್ಯಾಗು ಎಲ್ಲ ಆಫೀಸ್ದು ಎಲ್ಲ ಇಟ್ಟಿರ್ತೀವಲ್ಲ, ಅದನ್ನೆಲ್ಲ ನಾನು ಹೊರಗಡೆ ಇಟ್ಬಿಟ್ಟಿದ್ದೆ. ಸೊ ಅದನ್ನೆಲ್ಲ ರಾತ್ರಿನೇ ಕದಲಿಸಿದ ಮೇಲೆ ಒಳಗಡೆ ತಂದು ಇಟ್ಕೊಬಿಟ್ಟೆ. ಯಾಕಂತಂದರೆ ಮಳೇಲಿ ನೆಂದರೆ ಮತ್ತೆ ಮತ್ತೆ ರಂಪ ಆಗುತ್ತೆ, ನನ್ನ ಮಗಳು ಸ್ಕೂಲ್ಗೆಲ್ಲ ಹೋಗೋದಕ್ಕೆ ಪ್ರಾಬ್ಲಮ್ ಆಗುತ್ತೆ. ಈ ಮಳೆಯಲ್ಲಿ ಬಟ್ಟೆಗಳು ಬೇರೆ ಬೇಗ ಒಣಗಲ್ಲ ಅಲ್ವಾ, ಸೊ ನೆಂದರೆ ಅದಕ್ಕೋಸ್ಕರ ಸೆನ್ಸಿಟಿವ್ ಥಿಂಗ್ಸ್ ಏನೆಲ್ಲ ಹೊರಗಡೆ ಇಟ್ಟಿದ್ದೆ, ರೆಡ್ ಬಾಕ್ಸ್ ಇರ್ಬೋದು, ಅದೆಲ್ಲ ಒಳಗಡೆ ಎತ್ತಿಟ್ಕೊಂಡಿದ್ದೆ.
ಆ ರಾತ್ರಿನೇ ನಾನಿವಾಗ ವಾಲಲ್ಲೆಲ್ಲ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಯಾಕಂದರೆ ನಾನು ಪೇಂಟ್ ಪ್ಲಾಸ್ಟರ್ ಯೂಸ್ ಮಾಡಿದ್ರಿಂದ ಅಷ್ಟೊಂದೇನು ಮಾರ್ಕ್ ಆಗಲಿಲ್ಲ, ಇಲ್ಲ ಅಂದಿದ್ರೆ ತುಂಬ ಕಷ್ಟ ಆಗೋದು. ಹಂಗೂ ಒಂದೆರಡು ಕಡೆ ಪೇಂಟ್ ಹೋಯಿತು. ಯಾಕಂತಂದರೆ ಅದು ನಾನು ಲೈಟ್ ಮಾಡೋದಕ್ಕೆ ಅಂತೇಳಿ ಹುಕ್ ಥರ ಬರುತ್ತೆ ನೋಡಿ, ಅದನ್ನು ವಿತೌಟ್ ಪ್ಲಾಸ್ಟರ್ ಅಂಟಿಸ್ಬಿಟ್ಟಿದ್ದೆ, ಗೊತ್ತಾಗಲಿಲ್ಲ ನನಗೆ ಅವತ್ತು. ಇವಾಗ ಯೋಚನೆ ಮಾಡ್ತಾ ಇದ್ದೀನಿ ಅದನ್ನು ಹಾಕಿ ಅಂಟಿಸಿದ್ರೆ ಈ ಥರ ಮಾರ್ಕೆ ಆಗ್ತಾ ಇರಲಿಲ್ಲ ಅಂತ ಹೇಳಿ. ಬಟ್ ಏನೂ ಮಾಡೋಕ್ಕಾಗಲ್ಲ.
ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇದನ್ನೆಲ್ಲ ಸಪ್ರೇಟಾಗಿ ಸೆಗ್ರಿಗೇಟ್ ಮಾಡಿ ನೀಟಾಗಿ ಇಟ್ಬಿಟ್ರೆ ನೆಕ್ಸ್ಟ್ ಇಯರ್ ಯೂಸ್ ಮಾಡೋಕ್ಕೆ ಈಸಿ ಆಗುತ್ತಲ್ವ. ಸೊ ಅದಕ್ಕೋಸ್ಕರ ಎಲ್ಲನೂ ನೀಟಾಗಿ ರೋಲ್ ಮಾಡ್ತಾ ಇದ್ದೀನಿ. ಲೈಟೆಲ್ಲ, ಈ ಲೈಟೆಲ್ಲ ಏನಂತಂದರೆ ಮತ್ತೆ ಹಂಗೆ ಸ್ಕ್ರಂಬಲ್ ಥರ ಇಟ್ಟೆ, ಅದು ವೈರೆಲ್ಲ ಒಂದು ಸ್ವಲ್ಪ ಪಿನ್ ಏನಾದರೂ ಒಂದು ನೂಲು ಬಿಟ್ಟೋದ್ರೂ ಮತ್ತೆ ಅದು ಉರಿ ಹಾಳಾಗುತ್ತೆ. ಆಲ್ಮೋಸ್ಟ್ 3 ಇಯರ್ ಆಯಿತು ಅನಿಸುತ್ತೆ ಈ ಲೈಟ್ ತಂದು. ನಾನು 3 ಇಯರ್ಸಿಂದ ಇದೇ ಯೂಸ್ ಮಾಡ್ತಾ ಇರೋದು. ಕ್ಲೀನಿಂಗ್ ಇನ್ ಪ್ರೋಸೆಸ್ <laughs> ನಡೀತಾ ಇದೆ. ನನ್ನ ಮಗಳೂ ಹೆಲ್ಪ್ ಮಾಡ್ತಾ ಇದ್ದಾಳೆ ನನಗೆ.
ನಾನು ಎಲ್ಲದಕ್ಕೂ ನೋಡಿದ್ದೀನಿ, ಸುಮ್ಮನೆ ಸುತ್ತಾ ಇದ್ದೀನಿ.
ಈ ಲೋಟಸ್ ಏನಿದೆ ನಾನು ಡ್ರೇಪ್ಗೆ ಹಾಕಿದ್ನಲ್ಲ, ಈ ಲೋಟಸ್ನ ನಾನು ತಂದಿದ್ದು ಚಿಕ್ಕಪೇಟೆಯಲ್ಲಿ. ಸಪ್ರೇಟ್ ಸಪ್ರೇಟ್ ಈ ಲೋಟಸೇ ಸಪ್ರೇಟ್ ಪ್ಲೇನ್ ತೊಗೊಂಡಿದ್ದೆ, ಮತ್ತು ಈ ಬೆಲ್ ಸಪ್ರೇಟ್ ತೊಗೊಬಂದಿದ್ದೆ. 5 5 ರುಪೀಸು, ಇದಕ್ಕೆ 20ನೋ 15 ರುಪೀಸ್ ಅನಿಸುತ್ತೆ. 6 6 ಪೀಸಸ್ ತಂದಿದ್ದೆ. ಬಟ್ ಯೂಸ್ಫುಲ್ ಆಯಿತು. ಇಲ್ಲಿ ತನಕ ಒಂಚೂರು ಪೇಂಟ್ ಹೋಗಿಲ್ಲ, ಏನಿಲ್ಲ. ಬಟ್ ಡೆಕೋರೇಷನ್ಗೆ ಅಷ್ಟೇ ಯೂಸ್ ಮಾಡೋದು, ಆದ್ರೂ ಏನೂ ಹೋಗಿಲ್ಲ, ಚೆನ್ನಾಗಿದೆ. ಸಪ್ರೇಟ್ ಸಪ್ರೇಟ್ ತೊಗೊಬಂದು ಚಿಕ್ಕಪೇಟೆಯಲ್ಲಿ ಯೂಸ್ ಮಾಡಿಕೊಂಡ್ರೆ ಒಂಥರ ವರ್ತ್ ಅಂತ ಅನಿಸುತ್ತೆ. ಸೊ ಅದಕ್ಕೋಸ್ಕರ ತಂದಿದ್ದೆ ಅಲ್ಲಿಂದ. ನಾನು ನಮ್ಮ ಕ್ಲೌಡ್ ನೈನಲ್ಲಿ ಕೆಲಸ ಮಾಡಬೇಕಾದ್ರೆ ಈ ಥರದ್ದೊಂದು ಬಾಕ್ಸು ಕೊಡ್ತಾರೆ ಅಲ್ಲಿ. ಸೊ ಅಲ್ಲಿಂದ ತಗೊಬಂದ್ಬಿಟ್ಟಿದ್ದೆ ಆ ಬಾಕ್ಸ್.
ಅಲ್ಲಿ ನೋಡಲ್ಲಿ.
ಅಂದರೆ ಪರ್ಮಿಷನ್ ತೊಗೊಂಡೇ ಖಾಲಿ ಬಾಕ್ಸ್ ಎಲ್ಲ ತಂದಿದ್ದೆ. ಸೊ ಆ ಬಾಕ್ಸಿಗೆ ಲಕ್ಷ್ಮೀ ತಾಯಿದು ಏನೆಲ್ಲ ಮೀನ್ಸ್ ಈ ಆರ್ಟಿಕಲ್ಸು, ಆರ್ನಮೆಂಟ್ಸು ಏನೆಲ್ಲ ಬರುತ್ತೆ, ಬಳೆಗಳು, ಅದನ್ನೆಲ್ಲ ಇಟ್ಕೊಂಡಿರ್ತೀನಿ ಅದರಲ್ಲಿ. ಯಾಕಂದರೆ ನೆಕ್ಸ್ಟ್ ಟೈಮ್ ಯೂಸ್ ಮಾಡೋದಕ್ಕೂ ಈಸಿ ಆಗುತ್ತೆ ಅಂತೇಳಿ. ಆ್ಯಕ್ಚುಲಿ ಒಡವೆಗಳಿದೆಯಲ್ಲ, ಅದು ಇಟ್ಕೊಂಡು ಜ್ಯುವೆಲ್ರಿ ಇದೆ.
ಯಾಕೆ ಇದಾ?
ಜ್ಯುವೆಲ್ರಿ, ದೇವ್ರದ್ದು ಏನೇನು ಜ್ಯುವೆಲ್ರಿ ಬರುತ್ತೆ ಅದನ್ನೆಲ್ಲ ಇದರಲ್ಲೇ ಇಟ್ಕೊಂಬಿಟ್ಟಿದ್ದೀನಿ. ಮತ್ತು ನನ್ನ ಮಗಳು ಚಿಕ್ಕವಳಿದ್ದಾಗ ಅವಳಿಗೆ ಕೃಷ್ಣಂದು ಡೆಕೋರ್ ಎಲ್ಲ ಮಾಡ್ತಾ ಇದ್ನಲ್ಲ, ಅದ್ರದ್ದು ಎಲ್ಲನೂ ಇದರಲ್ಲೇ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಂಡ್ಬಿಡ್ತೀನಿ. ಯಾಕಂದರೆ ಮತ್ತೆ ತೆಗಿಯೋದು ಹಾಕೋದು ಆ ಥರ ಯೂಸ್ ಮಾಡೋದೆಲ್ಲ ಬೇಡ ಅಂತೇಳಿ. ಇದನ್ನೆಲ್ಲ ಮತ್ತೆ ಮೇಲೆ ಇಟ್ಬಿಟ್ರೆ ಮತ್ತೆ ಇನ್ನು ನೆಕ್ಸ್ಟ್ ಇಯರೇ ವರಮಹಾಲಕ್ಷ್ಮಿ ಟೈಮಲ್ಲಿ ಯೂಸ್ ಮಾಡೋದು.
ನಾನು ಯೂಶ್ವಲಿ ಯಾವಾಗ್ಲೂ ಪ್ರತಿ ವರ್ಷ ವರಮಹಾಲಕ್ಷ್ಮಿ ಹಬ್ಬ ಆದಮೇಲೆ ಈ ಥರ ಎಲ್ಲನೂ ಸಪ್ರೇಟಾಗಿ ಸೆಗ್ರಿಗೇಟ್ ಮಾಡಿನೇ ಇಟ್ಕೊಂಡ್ಬಿಡ್ತೀನಿ. ಯಾಕಂದರೆ ನೆಕ್ಸ್ಟ್ ಇಯರ್ ಮತ್ತೆ ತೆಗಿಬೇಕಾದ್ರೆ ಎಲ್ಲ ಈಸಿಯಾಗಿ ಸಿಗಬೇಕು, ಯಾವುದಕ್ಕೂ ಪರದಾಡೋ ಥರ ಇರಬಾರ್ದಲ್ವ, ಅದಕ್ಕೋಸ್ಕರ. ಇವಾಗ ನೋಡಿ, ಈ ಇಯರ್ ನಾನು ಒಬ್ಬಳೇ ಇದ್ದೆ, ಎಲ್ಲದಕ್ಕೂ ಈ ಥರ ಕರೆಕ್ಟಾಗಿ ಇಟ್ಕೊಂಡಿಲ್ಲ ಅಂದರೆ ಎಲ್ಲದಕ್ಕೂ ಪರದಾಡಬೇಕಾಗಿರ್ತಿತ್ತು. ಬಟ್ ಈ ಥರ ಎಲ್ಲ ನಾನು ಕ್ಲೀನ್ ಮಾಡಿ ಇಟ್ಕೊಳ್ಳೋದ್ರಿಂದ ನನಗೂ ಪರದಾಟ ಇರಲ್ಲ ಅಂತೇಳಿ ಎಲ್ಲ ಕ್ಲೀನಾಗಿ ಒಂದೊಂದು ಬಾಕ್ಸ್ಗೆ ಹಾಕಿ ಇಟ್ಕೊಂಡ್ಬಿಟ್ಟಿರ್ತೀನಿ ಎಲ್ಲನೂ. ಮತ್ತು ಇನ್ನು ಬಾಕಿದು ಮೀನ್ಸ್ ಪ್ಲೇಟ್ಸ್ ಇರ್ಬೋದು, ಅದಾದಮೇಲೆ ದೀಪಾಲಯ ಕಂಬಗಳು, ಬಾಳೆಕಂದೆಲ್ಲ ಸಿಕ್ಸೋದಕ್ಕೆ ಅಂತೇಳಿ ತಂದಿರ್ತೀವಲ್ಲ, ಅದೆಲ್ಲ ಬೇರೆ ಬೇರೆ ಸಪ್ರೇಟಾಗಿ ಒಂದು ಬಾಕ್ಸಲ್ಲಿ ಹಾಕಿಟ್ಬಿಟ್ರೆ ಮತ್ತೆ ತೆಗಿಯೋದಕ್ಕೆ ಈಸಿ ಆಗುತ್ತಲ್ವ. ಸೊ ಆ ಥರ ಡಿಸೈಡ್ ಮಾಡ್ಕೊಂಡು ಎಲ್ಲ ಕ್ಲೀನ್ ಮಾಡಿ ಸೆಗ್ರಿಗೇಟ್ ಮಾಡಿ ಇಟ್ಕೊಂಡ್ಬಿಡ್ತೀನಿ ನಾನು ಯಾವಾಗ್ಲೂ. ಆಮೇಲೆ ನಾವು ಯಾವಾಗಲೂ ಯೂಶ್ವಲಿ ಏನಂತ ಅನ್ಕೊತೀವಿ ಅಂದರೆ ಎಷ್ಟೊತ್ತು ಬೇಗ ಮುಗ್ದೋಗುತ್ತೆ ಸ್ಟಾರ್ಟ್ ಮಾಡಿದ್ರೆ ಅಂತ ಅಂದ್ಕೊತೀವಿ. ಬಟ್ ನಾವು ಎಕ್ಸ್ಪೆಕ್ಟೆಡ್ ಟೈಮ್ಗಿಂತ ಜಾಸ್ತಿ ಯಾವಾಗಲೂ ಸ್ವಲ್ಪ ಟೈಮ್ ಇಟ್ಕೋಬೇಕು. ಇಲ್ಲಾಂತಂದರೆ ನಾವೇನು ಪರ್ಟಿಕ್ಯುಲರ್ ಟೈಮ್ ಅಂದ್ಕೊಂಡಿರ್ತೀವೋ ಅದರಲ್ಲಿ ಮುಗಿಯೋದಿಲ್ಲ. ಯೂಶ್ವಲಿ ಯಾವಾಗಲೂ ಒಂದೊಂದು ಸತಿ ಅದೇ ಥರ ಆಗುತ್ತೆ. ನಾನಿವಾಗ ನೋಡ್ತಾ ಇರ್ಬೋದು, ಅದು ಬಾಕ್ಸ್ ಇದೆಯಲ್ಲ ಅದಕ್ಕೆ ಒಂದು ಬ್ಯಾಗ್ ಹಾಕಿ ಮತ್ತು ಅದಾದಮೇಲೆ ಒಂದು ಪ್ಲಾಸ್ಟಿಕ್ಕು ಶೀಟ್ ಥರ ಇತ್ತು, ಸೊ ಅದನ್ನು ಹಾಕಿ ಕವರ್ ಮಾಡಿ ಇಟ್ಬಿಡ್ತಾ ಇದ್ದೀನಿ. ಯಾಕಂತಂದರೆ ಅದಕ್ಕೆ ಒಂದೊಂದು ಸತಿ ಏನಾಗುತ್ತೆ ಅಂತಂದರೆ ಈ ಥರ ಓಪನ್ ಆಗಿ ಇಟ್ಟಿದ್ದಾಗ ನಾವು ಕಿಚನ್ ಇಂದ ಮೇಲಿರುವಂಥ ಶೆಲ್ಫಲ್ಲಿ ಇಡೋದಲ್ವ, ಸೊ ಅದ್ರದ್ದು ಎಣ್ಣೆ ಎಲ್ಲ ಏನಾದ್ರೂ ಓಪನ್ ಮಾಡಿದಾಗ ಯಾವಾಗಾದ್ರೂ ಆರಿ ಒಂಥರ ರಚ್ ಥರ ಎಲ್ಲ ಆಗಬಾರ್ದು, ನೀಟಾಗಿರಬೇಕು ಯಾವಾಗ್ಲೂ. ಮತ್ತು ಇಲ್ಲಾಂದರೆ ಒಂದೊಂದು ಸತಿ ಒಂದೊಂದು ಚಿಕ್ಕ ಚಿಕ್ಕ ಹುಳಗಳು, ಜಿರಳೆ ಆ ಥರದ್ದು ಯಾವುದಾದ್ರೂ ಸೇರ್ಕೊಂಬಿಡುತ್ತೆ ಅಂತೇಳಿ ಫುಲ್ ಕಂಪ್ಲೀಟಾಗಿ ಸೀಲ್ ಮಾಡಿ ಇಟ್ಬಿಡ್ತಾ ಇದ್ದೀನಿ. ಯೂಶ್ವಲಿ ಜಿರಳೆ ಇಲ್ಲ ನಮ್ಮ ಮನೇಲಿ ಇವಾಗ. ಫಸ್ಟ್ ಸ್ಟಾರ್ಟಿಂಗಲ್ಲಿ ಬಂದಾಗಂತೂ ತುಂಬ ಜಿರಳೆಗಳಿದ್ವು, ಯಾಕಂದರೆ ಹೊಸ ಮನೆ ಅಲ್ವಾ ಅದಕ್ಕೆ ಅನಿಸುತ್ತೆ. ಬಟ್ ಇವಾಗ ನಾನು ಯಾವಾಗ್ಲೂ ಕ್ಲೀನ್ ಮಾಡ್ಕೊತ ಮತ್ತು ಸ್ಪ್ರೇ ಎಲ್ಲ ಹೊಡ್ಕೊತಾ ಇರ್ತೀನಿ ಕ್ಲೀನ್ ಮಾಡಿದಾಗೆಲ್ಲ. ಸೊ ಅದರಿಂದ ಇವಾಗ ಒಂದು ಜಿರಳೆ ಇಲ್ಲ. ಹೊಸ ಮನೆಗಳಲ್ಲಿ ಯೂಶ್ವಲಿ ನಾವೆಲ್ಲೇ ಹೋದ್ರೂ ಜಿರಳೆಗಳು ಕಾಣಿಸ್ತಲ್ವ, ಅದಕ್ಕೋಸ್ಕರ ನಾನು ಎಲ್ಲನೂ ಫಸ್ಟೇ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ಟಿರ್ತಿದ್ದೀನಿ.
ಕ್ಲೀನಿಂಗ್ ಎಲ್ಲ ಆಯಿತು. ಇವಾಗ ಲಕ್ಷ್ಮಿ ಗುಡಿಸಿದ ಸೀರೆನ ಮೈ ಮೇಲೆ ಹಾಕೋಬೇಕು ಅಂತಾರಲ್ಲ, ಸೊ ಅದಕ್ಕೆ ಹಾಕೊತ ಇದ್ದೆ. ಹಾಕೊಂಡು ನೋಡಿದೆ, ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು ಸೀರೆ. ಎಲ್ಲರೂ ಬಂದಿದ್ದವರು ಅಷ್ಟೇ ಸೀರೆ ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ರು. ಇವಾಗ ಲಕ್ಷ್ಮಿಗೆ ಹಾಕಿದ ಬಳೆನ ಕೈಗೆ ಹಾಕೋಬೇಕಲ್ಲ, ಸೊ ಲಕ್ಷ್ಮಿಗೆ ಹಾಕಿದ ಬಳೆನ ಕೈಗೆ ಹಾಕೊತೀನಿ. ನೋಡ್ತಾ ಇರ್ಬೋದು, ಮ್ಯಾಚಿಂಗೇ ತೊಗೊಂಡ್ಬಿಟ್ಟಿದ್ದೆ ನಾನು, ಯಾಕಂದರೆ ನೆಕ್ಸ್ಟ್ ನಾನೇ ಅಲ್ವಾ ಹಾಕೊಳ್ಳೋದು, ಹಂಗಂತ ತಗೊಳ್ಳಿಲ್ಲ. ಲಕ್ಷ್ಮಿಗೆ ತೊಗೊಂಡ್ರು ಚೆನ್ನಾಗೇ ಕೊಡಬೇಕು, ಲಕ್ಷ್ಮಿಗೆ ಮಾಡಬೇಕಾದ್ರೆ ಚೆನ್ನಾಗಿರೋದೇ ಮಾಡಬೇಕು ಅಂತೇಳಿ. ಒಂದು ಬಳೆ ಒಡೆದೋಯ್ತು. It's okay, ಏನೂ ಮಾಡೋಕ್ಕಾಗಲ್ಲ. ನೋಡ್ತಾ ಇರ್ಬೋದು. ನಾನಿವಾಗ ಆಲ್ರೆಡಿ 11 ಆಯಿತು, ಫಂಕ್ಷನ್ಗೆ ಹೋಗೋದಕ್ಕೆ ರೆಡಿ ಆಗಬೇಕು. ಬನ್ನಿ ರೆಡಿ ಆಗಿ.
ನಾನು ಆ್ಯಕ್ಚುಲಿ ಇವಾಗ ಎಲ್ಲನೂ ಕೆಲಸ ಎಲ್ಲ ಮುಗಿಸ್ಕೊಂಡು ಅದು ಕ್ಲೀನಿಂಗ್ ಎಲ್ಲ ನಾನು ರೆಡಿ ಆಗ್ಬಿಡೋಣ ಅಂತೇಳಿ ಸೀರೆ ಎಲ್ಲ ಪಿನ್ ಮಾಡ್ಕೊಳ್ಳೋದಕ್ಕೆ ಐರನ್ ಮಾಡಿಕೊಂಡ್ರೆ ಸರಿ ಹೋಗಲ್ಲ ಅಂತೇಳಿ ಸ್ಟ್ರೈಟ್ನರ್ ಇದೆಯಲ್ಲ ಅದರಲ್ಲಿ ಮಾಡ್ಕೊತಾ ಇದ್ದೀನಿ. ನಾನು ಆ್ಯಕ್ಚುಲಿ ಈ ಸ್ಟ್ರೈಟ್ನರ್ ತೊಗೊಂಡು ಆಲ್ಮೋಸ್ಟು 3 ಇಯರ್ಸ್ ಮೇಲೆ ಆಯಿತು ಅನಿಸುತ್ತೆ. ನಾನು ಒಂದು ಸರಿನೂ ಸ್ಟ್ರೈಟ್ ಮಾಡ್ಕೊಂಡೇ ಇಲ್ಲ ಹೇರು, ಒಂದು ಸತಿ ಮಾತ್ರ ಮಾಡ್ಕೊಂಡಿದ್ದೆ. ಆವಾಗ ತುಂಬ ಹೇರ್ ಲಾಸ್ ಆಯಿತು ಮಾಡಬೇಕಾದ್ರೇ, ಸೊ ಅದಕ್ಕೆ ಮಾಡ್ಕೊತಾ ಇಲ್ಲ. ಇವಾಗ ಸೀರೆ ಪಿನ್ ಮಾಡೋದಕ್ಕೇ ಯೂಸ್ ಮಾಡ್ಕೊತಾ ಇದ್ದೀನಿ ಆ ಸ್ಟ್ರೈಟ್ನರ್ನ. ನೋಡ್ತಾ ಇರ್ಬೋದು ಇವಾಗ ನಾನು ಆಲ್ಮೋಸ್ಟ್ ಎಲ್ಲ ರೆಡಿಯಾಗಾಯಿತು. ಇವಾಗ ನನ್ನ ಮಗಳು ಬರಲ್ವಲ್ಲ, ಸೊ ಅವಳನ್ನ ನಮ್ಮ ಅತ್ತೆ ಮನೆ ಹತ್ರ ಬಿಡಬೇಕು. ಈ ಬ್ಯಾಗು ನಾನು ಜುಡಿಯೋದಲ್ಲಿ ತಗೊಂಡಿದ್ದೆ, 199 ರುಪೀಸ್ ಅಷ್ಟೇನೆ. ತುಂಬ ವರ್ತಿಯಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ. ಎಲ್ಲಾದ್ರೂ ಹೋಗ್ಬೇಕಾದ್ರೆ ಕೀ ಮತ್ತು ಮೊಬೈಲು ಮತ್ತು ಒಂದು ಕ್ಯಾಶ್ ಏನಾದರೂ ಬೇಕು ಅಂತಂದರೆ ಇಟ್ಕೊಂಡು ಹೋಗ್ಬೋದು ಸಿಂಪಲ್ಲಾಗಿ, ಆ ಥರ ಇದೆ.
ನೋಡಿದ್ರಲ್ಲ, ನಾನು ಇವಾಗ ರೆಡಿಯಾಗಿದ್ದಾಯಿತು.
ಬನ್ನಿ ಇವಾಗ ಹೊರಡೋಣ.
ನಮ್ಮ ಕೋಸಿಸ್ಟರ್ ಮನೆ ಹತ್ರ ಹೋಗಬೇಕು.
ಮತ್ತು ನಂದು ಔಟ್ಫಿಟ್ ಈ ಥರ ಇತ್ತು. ನಾನು ಈ ಸೀರೆನ ತೊಗೊಂಡಿದ್ದು ಸುದರ್ಶನ್ ಸಿಲ್ಕ್ಸಲ್ಲಿ.
ಅಲ್ಲಿ ಹೋಗಿ ಅವ್ರನ್ನ ಪಿಕ್ ಮಾಡಿಕೊಂಡು ಗಾಡಿಯಲ್ಲಿ ಹೋಗಬೇಕು. ಸೊ ಗಾಡಿ ತೊಗೊಂಡು ಹೋಗ್ಬೇಕು ಇವಾಗ. ನನ್ನ ಮಗಳನ್ನ ನಮ್ಮ ಅತ್ತೆ ಮನೆ ಹತ್ರ ಬಿಟ್ಟು ನನ್ನ ಕೋಸಿಸ್ಟರ್ನ ಪಿಕ್ ಮಾಡಿಕೊಂಡು ಫಂಕ್ಷನ್ ಪಾರ್ಟಿ ಹಾಲಲ್ಲಿ ಮಾಡ್ತಾ ಇರೋದು. ಸೊ ಅಲ್ಲಿಗೆ ಹೋಗಬೇಕು. ನೋಡಿದ್ರಲ್ಲ ನಾನು ಯಾವ ಥರ ರೆಡಿಯಾಗಿದ್ದೀನಿ ಅಂತೇಳಿ. ಇದು ನಮ್ಮ ಕೋಸಿಸ್ಟರ್ ಮಗಂದು ನಾಮಕರಣದಲ್ಲಿ ತಗೊಂಡಿದ್ದಂಥ ಸೀರೆ ಇದು. ಬನ್ನಿ ಅಲ್ಲೋಗಿ ತೋರಿಸ್ತೀನಿ ಬ್ರಾಹ್ಮಣರ ಮನೆ ಫಂಕ್ಷನ್ ಊಟ ಎಲ್ಲ ಹೆಂಗಿರುತ್ತೆ ಅಂತೇಳಿ. ಅಲ್ಲೋಗಿ ಸಿಗೋಣ.
ನಾವು ಆ್ಯಕ್ಚುಲಿ ಇವಾಗ ಪಾರ್ಟಿ ಹಾಲ್ಗೆ ಬಂದು ರೀಚ್ ಆಗಾಯಿತು. ನೋಡ್ತಾ ಇರ್ಬೋದು, ಕರೆಕ್ಟ್ ಟೈಮ್ಗೆ ಬಂದಿದ್ದೀವಿ. ಮಗು ಏನೋ ಸ್ವಲ್ಪ ರಗಳೆ ಮಾಡ್ತಾಯಿತ್ತು ಅನಿಸುತ್ತೆ, ಅದಕ್ಕೆ ಇನ್ನೂ ನೇಮ್ ರಿವೀಲಿಂಗ್ ಏನೂ ಮಾಡ್ತಾ ಇರಲಿಲ್ಲ. ಮಗುನ ಸ್ವಲ್ಪ ಸಮಾಧಾನ ಮಾಡ್ತಾಯಿದ್ರು. ಇವಾಗ ತಾನೇ ನೇಮ್ ರಿವೀಲಿಂಗಿಗೆ ಸ್ಟಾರ್ಟ್ ಮಾಡ್ತಾಯಿದ್ರು. ಇಲ್ಲಿ ನಾನೇನು ತೋರಿಸ್ತಾ ಇದ್ದೀನಿ, ಈ ಲೈನಲ್ಲಿ ಮುಂದೆ ಲೈನಲ್ಲಿ ಕೂತಿರೋರು ನಮ್ಮ ಅತ್ತೆ ಇದ್ದಾರಲ್ಲ, ಅವ್ರ ಫ್ರೆಂಡ್ಸು ಇವರೆಲ್ಲರೂ. ಒಂದು 11-12 ಮೆಂಬರ್ಸ್ ಇದ್ದಾರೆ ಅನಿಸುತ್ತೆ. ಎಲ್ಲೇ ಹೋದ್ರೂ ಕಿಟ್ಟಿ ಪಾರ್ಟಿಗೆ ಮತ್ತು ಲಂಚಿಗೆ, ಡಿನ್ನರ್ಗೆಲ್ಲ, ಪಾರ್ಟಿಗಳಿಗೆಲ್ಲ ಪಾರ್ಟಿಸಿಪೇಟ್ ಮಾಡಿಕೊಂಡು ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ನನಗಂತೂ ಖುಷಿಯಾಗುತ್ತೆ ಅವ್ರನ್ನೆಲ್ಲ ನೋಡ್ತಾ ಇದ್ದರೆ, ಅಷ್ಟೊಂದು ಪಾರ್ಟಿಸಿಪೇಷನ್ ಎಲ್ಲ ಮಾಡ್ತಾರೆ ಅಂತೇಳಿ. ಮತ್ತು ಇವಾಗ ನೋಡ್ತಾ ಇರ್ಬೋದು, ನೇಮ್ ರಿವೀಲ್ ಮಾಡಿದ್ದಾರೆ, ಏನು ಹೆಸರಿಟ್ಟಿದ್ದಾರೆ ಅಂತೇಳಿ. ಶ್ರೇಯಾನ್ಸ್ ಅಂತ ಹೇಳಿ ಹೆಸರಿಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ನೇಮುನು. ಮತ್ತು ಡೆಕೋರೇಷನ್ ನೋಡ್ತಾ ಇರ್ಬೋದು, ಸಿಂಪಲ್ಲಾಗಿ ತುಂಬ ಎಲಿಗೆಂಟಾಗಿ ಚೆನ್ನಾಗಿತ್ತು. ನೋಡ್ತಾ ಇರ್ಬೋದು ಇವಾಗ ನಮ್ಮ ಅತ್ತೆ ಅವರು ಇದ್ದಾರಲ್ಲ, ಅವ್ರ ಫ್ರೆಂಡ್ಸ್ ಎಲ್ಲರೂ ಇವಾಗ ಫೋಟೋ ತೆಗೆಸ್ಕೊತಾ ಇದ್ದಾರೆ. ಗಿಫ್ಟ್ ಕೊಟ್ಬಿಟ್ಟು ಮಗುಗೆ ಅದಾದಮೇಲೆ ಫೋಟೋ ತೆಗೆಸ್ಕೊಳ್ಳೋಣ ಅಂತ ಹೇಳಿ ಗ್ರೂಪ್ ಫೋಟೋಸ್ ತೆಗೆಸ್ಕೊತಾ ಇದ್ರು ಎಲ್ಲರೂ. ಇವಾಗ ತೋರಿಸ್ತೀನಿ ನೋಡಿ. ಇವರೆಲ್ಲರೂ ನಮ್ಮ ಅತ್ತೆ ಫ್ರೆಂಡ್ಸು. ಸೊ ಕ್ಲೋಸ್ ಫ್ರೆಂಡ್ಸು ಎಲ್ಲರೂ ಎಲ್ಲೇ ಹೋದ್ರೂ ಜೊತೇಲಿ ಹೋಗ್ತಾರೆ. ಮತ್ತು ಊಟ, ಡಿನ್ನರ್ ಪ್ಲ್ಯಾನ್ಸು, ಲಂಚ್ ಪ್ಲ್ಯಾನ್ಸ್ ಎಲ್ಲ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಮತ್ತು ಲೇಔಟಲ್ಲೂ ಅಷ್ಟೇ ಎಲ್ಲರೂ ಒಟ್ಟಿಗೆ ಇವಾಗ ಗಿಫ್ಟ್ ಎಲ್ಲ ಕೊಟ್ಟಿದ್ದಾದಮೇಲೆ ಅವ್ರು ಬಂದು ಊಟಕ್ಕೆ ರೆಡಿ ಇದೆ ಬನ್ನಿ ಮೇಡಮ್ ಅಂತ ಕರೆದ್ರು ಎಲ್ಲಾರ್ನೂ.
ಫಂಕ್ಷನ್ಸು ಅದರಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡ್ತಾರೆ.
ಸೊ ಅದಕ್ಕೆ ಬಂದಿದ್ದೀವಿ. ನೋಡ್ತಾ ಇರ್ಬೋದು, ಇದೇ ಪಾರ್ಟಿ ಹಾಲ್ದು ಊಟದ ಹಾಲು. ತುಂಬ ಚೆನ್ನಾಗಿ ಸಿಂಪಲ್ಲಾಗಿ ತುಂಬ ಚೆನ್ನಾಗಿದೆ. ನಮ್ಮ ಅತ್ತೆ ಮತ್ತು ಅವರ ಫ್ರೆಂಡ್ಸ್ ಜೊತೆಲೆಲ್ಲ ಮಾತಾಡ್ತಾಯಿದ್ರು. ಇವಾಗ ನೋಡಿದ್ರಲ್ಲ, ಹೋಳಿಗೆ ಮತ್ತು ಬಜ್ಜಿ, ಆಲೂಗೆಡ್ಡೆ ಬಜ್ಜಿ ಎಲ್ಲ ಬಡಿಸಿದ್ದಾರೆ.
ನಾವೀಗ.
ಈಗ ಊಟ ಎಲ್ಲ ಮುಗಿಸ್ಕೊಂಡು ಬಂದು ವೆಯ್ಟ್ ಮಾಡ್ತಾ ಇದ್ದೀವಿ ಮಳೆ ನಿಲ್ಲಿ ಅಂತೇಳಿ. ಮಳೆ ಸ್ಟಾರ್ಟ್ ಆಗೋಗಿತ್ತು, ಅದಕ್ಕೆ ಟೂ ವೀಲರಲ್ಲೇ ಬೇರೆ ಬಂದಿದ್ದೀವಲ್ವ, ಇಬ್ಬರು ಸೀರೆ ಬೇರೆ ಹಾಕೊಂಡಿದ್ವಿ. ಸೊ ಅದಕ್ಕೆ ಮಳೆ ನಿಲ್ಲಿ ಅಂತ ಹೇಳಿ ಹೊರಗಡೆ ಕುತ್ಕೊಂಡು ವೆಯ್ಟ್ ಮಾಡ್ತಾ ಇದ್ವಿ. ಇದಾಗಿತ್ತು ಇವತ್ತಿನ ವಿಡಿಯೋ. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you everyone. See in the next.